ರಂಗೇರ ಹೋಲಿ ನಮ್ಮಿಬ್ಬರ ಬಾಳಲ್ಲಿ,
ಗುಂಗೇರು ಹೋಲಿ ನಮ್ಮಿಬ್ಬರ ಮೈಯಲ್ಲಿ.
ಮಂದಾರ ಹೋಲಿ ಶೃಂಗಾರ ಹೋಲಿ,
ಮಂದಾರ ಹೋಲಿ ಶೃಂಗಾರ ಹೋಲಿ,
ಈ ಹೋಲಿ ತುಸುಪೋಲಿ ಸುಖವಿದೆ ಇಲ್ಲಿ. ಆ.
ರಂಗೇರ ಹೋಲಿ ನಮ್ಮಿಬ್ಬರ ಬಾಳಲ್ಲಿ.
ಗುಂಗೇರ ಹೋಲಿ ನಮ್ಮಿಬ್ಬರ ಮೈಯಲ್ಲಿ.
ಆಗ್ಬಿಟ್ಟಿದ್ದೀರಾ?
ಹೂನಪ್ಪ, ಕಾಲೇಜ್ಗೆ ಟೈಮ್ ಆಯ್ತು.
ಬರ್ತಾಳೆ ನಿಮ್ಮಮ್ಮ ಗುಮ್ಮ. ಶರಾವತಿ, ಶರಾವತಿ, ಏನೇ ಮಾಡ್ತಾ ಇರ್ತೀಯ?
ಅಮ್ಮ, ಏ ಅಮ್ಮ,
ಮಕ್ಕಳಿಗೆ ಕಾಲೇಜಿಗೆ ಲೇಟ್ ಆಗಿರುತ್ತೆ.
ಮಕ್ಕಳಿಗಿಂತ ನಿಮಗೆ, ನಿಮಗಿಂತ ಮಕ್ಕಳಿಗೆ ಅವಸರ. ಎಷ್ಟು ಕೆಲಸ ರೀ ನನಗೆ ಒಬ್ಬರಾದ.
ರೊಟ್ಟಿ ಮಾಡ್ಬೇಕಾ?
ತಪ್ಪೇನ್ರಿ, ನನಗೆ ನಾಲ್ಕೈ ಇದಾವೆ.
ನೀನು ಆದಿಶಕ್ತಿಯಂತೆ ನಾಲ್ಕೈ ಪಡ್ಕೊಂಡೇ ಬರ್ಬೇಕಾಗಿತ್ತು.
ಬ್ರಹ್ಮನಾಗಿ ಮಗನು ನಾಲ್ಕು ಕೇಳ್ಕೊಂಡೆ ಪಡ್ಕೊಂಡ್ ಬರ್ಬೇಕಾಗಿತ್ತು.
ಮುಚ್ಚೋ ಬಾಯ್.
ಏಯ್, ನನ್ನ ಮಗನಿಗೆ ಬಾಯಿ ಮುಚ್ಚಂತೇನೆ, ನೀನ್ ಬಾಯಿ ಮುಚ್ಚು.
ನಿಮ್ಮಪ್ಪ ಬಾಯಿ ಮುಚ್ಚು. ಯಾಕಪ್ಪ ಮದರ್ದ್ರೋಹಿ, ಅಮ್ಮನಿಗೆ ಬಾಯಿ ಮುಚ್ಚು ಅಂತ ಹೇಳ್ತೀಯ? ನೀನ್ ಬಾಯಿ ಮುಚ್ಚು, ನಿಮ್ಮ ಅಪ್ಪನ ಬಾಯಿ ಮುಚ್ಚು, ಅಷ್ಟೇ, ನಿಮ್ ವಂಶನೇ ಬಾಯಿ ಮುಚ್ಚು.
ನಿಮ್ ತಾತನು ಬಾಯಿ ಮುಚ್ಚು.
ನೀನ್ ಕಣ ನನ್ನ ಮುದ್ದಿನ ಕಂದ ಈ ಮನೆಯಲ್ಲಿ.
ನಾನೇ ಅಪ್ಪಾಜಿ.
ನೀ ನನ್ ಮುದ್
ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಕೊಟ್ಟಾಸೆಗೊಂದು ತುತ್ತು, ನಗುವೆ ನಮ್ಮ.
ರಾಚುವಿರೋ ಅಥವಾ ನನ್ನ ದಾರುಣ ಕತೆ ತಿರುಳನ್ನರೆತು ಕೊರಗುವಿರೋ ಎಂಬ ತುಡಿತ ನನ್ನದಾಗಿದೆ.
ನೀನ್ ಯಾರು ಅನ್ನೋದೇ ತಿಳಿದಿಲ್ಲ. ಆದರೂ ವಿನಯಶೀಲಳಾಗಿ ಎಚ್ಚರಿಕೆಯಿಂದ ಅಚ್ಚುಕಟ್ಟಾಗಿ ಮಾತಾಡುವ ನಿನ್ನ ವ್ಯಕ್ತಿತ್ವದಲ್ಲಿ ಏನೋ ವಿಶೇಷತೆ ಇದೆ. ಕುಲೀನ ಸ್ತ್ರೀಯರಲ್ಲಿರಬೇಕಾದಂತಹ ಕಳೆ ಇದೆ ನಿನ್ನ ಮುಖದಲ್ಲಿ.
ಮುಖದ ಕಳೆಯನ್ನು ಗುರುತಿಸಿದ ತಾವು ನನ್ನ ಕಳಾಹೀನ ಬದುಕನ್ನು ಗುರುತಿಸಿದರೆ ನನಗೂ ನನ್ನ ಮಗುವಿಗೂ ನೆಲೆ ಸಿಕ್ಕಷ್ಟೇ ಸಂತೋಷವಾಗುತ್ತೆ. ಅಮ್ಮ, ಮಮತೆಯ ವಾರಿ.
ಅವೆರಡೂ ಇಲ್ಲ ಅಂದ್ರೆ ಕ್ಯೂ ಆರ್ ಕೋಡರ ಸ್ಕ್ಯಾನ್ ಮಾಡಿಪ್ಪ ಅನ್ನಕ್ಕೆ.
ಭಾಳ ಸ್ಕ್ಯಾನ್ ಮಾಡಬೇಡ,
ಯಾಕ?
ಬಾರ್ಕೋಡ್ ಫೇಲ್ ಆದೀತು.
ಸ್ಕ್ಯಾನ್ ಮಾಡಿ ಮಾಡಿ ಸ್ಕ್ಯಾನರ್ ಹಾಳಾಗಿ ಹೋಗೈತದು.
ಹಂಗ ಅದು ಹುಡುಗ್ಯಾರಿಂದ ಹೋದ್ರಿ ಒಂದು ಟಾಪ್ನಾಗಾದ್ರೂ ಇರ್ಬೇಕು.
ಇಲ್ಲ ನಮ್ಮಂಗ ಬಾಟಮ್ನ್ಯಾಗರ ಇರಬೇಕು.
ಈಗ ನನ್ನಿಂದ ಬಂದೇ ಇಲ್ಲೋ?
ನಾಳೆಯಿಂದ ಇದು ಇರಲ್ಲ ನೋಡು.
ಹಂಗಲ್ಲ, ನಿನ್ನ ಇದಕ್ಕಿಂತ ಉನ್ನತ ಮಟ್ಟದ ಭಿಕ್ಷುಕನನ್ನಾಗಿ ನಾ ಮಾಡ್ತೀನಿ.
Thank you.
ಇಬ್ರು ಸೇರೆ ಭಿಕ್ಷೆ ಬೇಡೋಣ, ಬಂದ್ ದುಡ್ಡೆಲ್ಲ ಹಂಚ್ಕೊಂಡು ತಿನ್ನೋಣ.
Okay okay. ಯಾಕಾಗ ಒಗ್ಗಟ್ಟಿರ್ಲಿ, ಫಿಫ್ಟಿ ಫಿಫ್ಟಿ ಜಾಡ್ಸೋದಿತ್ತಿ ಮಗನ ಹಂಗದ.
ಏನೇ ಬರಲಿ ದೋಸ್ತಿ ದೋಸ್ತಿ ಎಲ್ಲ ಅದ್ರಾಗ.
ಯಾಕೆ ಮನುಷ್ಯರು ಹುಟ್ಟಿಲ್ಲ ನೀವ?
ಸ್ವಲ್ಪ ಮಿಶ್ರದನವ.
ಏ ಹೌದ್ ನೋಡು, ಸೇಮ್ ಹಂಗ ಮಾಡ್ತಾನ.
ಹ್ಮ್ ಅವ್ರು ಹೇಳ್ಯಾರ ನೀರ್ ಬಾಳ ಕುಡಿಯಪ್ಪ, ಇಲ್ಲಂದ್ರ ನಿನ್ನ ಸ್ಟೋನ್ಯಾಗ ಕಿಡ್ನಿ ಆಗತ್ತಂದಾರ.
ಹಾ.
ಆಗ ನಿನ್ನ ಹುಚ್ಚ.
ಅದು ಬಾಳ ಮಾಡಿ ಕಿಡ್ನ್ಯಾಗ ಸ್ಟೋನ್ ಇರ್ಬೇಕು ನೋಡ್ಲಿ.
ಹ್ಞೂ, ಅದ್ರಾಗ ಅದ ಹಕ್ಕತಿ.
ಆಗ್ಲಿ ಬಿಡತ್ಲ, ಹೋಗ್ಲಿ.
ಯವ್ವ, ಇದು ಸ್ವಲ್ಪ ಏನ್ರ ದಾನ ಧರ್ಮ ಮಾಡ್ರಿ.
ಏ- ಏ- ಏನ್ ಹೆಲ್ಪ್ ಮಾಡ್ಲಿ?
ಒಂದ್ ಎರಡು ಸಾವಿರ ರೂಪಾಯಿ ಹಾಕಿ ನಮ್ಮಿಬ್ಬರನ್ನು ಸಾಮ್ರಾಟ್ ಹೋಟೆಲ್ ಹತ್ರ ಬಿಟ್ಟು ಬರ್ರಿ.
ಎರಡು ಸಾವಿರನಾ?
ಸಾತ್ಲ ನೋಡ್ಲಿ.
ಏ, ಛೀ, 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 ಭಿಕ್ಷುಕ ಸರಿ. ಮೈ ಮ್ಯಾಲ್ ಬರ್ತೀಯಾ?
ಹೇ you bloody beggar!
ಆ.
ಭಿಕ್ಷೆ ಬೇಡ್ತೀರಿ, ಎರಡ್ ಎರಡ್ ಸಾವಿರ ಕೇಳ್ತೀರಿ, ನಾಚಿಕೆ ಆಗಲ್ಲ?
ಆಗಲ್ಲ.
ಅದು ಹೆಣ್ಮಕ್ಳ ಹತ್ರ.
ಹಾ, ನಿನ್ನ ಅಸಹ್ಯಗೇಡಿ ತಂದ.
ಈ ತಿಂಗಳು ಎರಡ್ ಸಾವಿರ ಬರ್ತಾವಿಲ್ಲ ಅಂತ ಅದ ಒದ್ದಾಡಕತ್ತತಿ.
ಆಗ ನೀನ.
ಮತ್ತ ಅದ್ರ ಹತ್ರ ಕೇಳ್ತಾನೆ. ಬಹಳ ಕೇಳಬಾರ್ದು, ಅಸಹ್ಯತನ ಅದು.
ಹ್ಮ್ ತಿಳ್ಕೊ ಒಂದಿಟ್ಟ.
ನನಗಷ್ಟು ಬೇಡ, ಐದೈದ್ನೂರು ರೆಂಟ್ ಹಾಕಿ.
ಮತ್ತ?
ನನಕ್ಕಿಂತ ನಿಂದ ಹೆಚ್ಚಾತಲ್ಲ ಅಲ್ಲಿ ಬಜೆಟ್.
ಎಂತ ಹುಚ್ಚರು ನೀವು!
ನಿನ್ನಂತಕ್ಕಿಗೆ ಬೆನ್ನತ್ತೀವಿ ಮತ್ತೆ ಕೇಳ್ತೀಯ ಯವ್ವ?
ಈಗಿನ ಡಿಜಿಟಲ್ ಜಮಾನದಲ್ಲಿ ಯಾರ ಕೈಯಲ್ಲಿ ದುಡ್ಡು ಇಟ್ಕೊಂಡು ಓಡಾಡ್ತಾರ? ನೀವು ನೋಡಿದ್ರೆ ಭಿಕ್ಷುಕರು.
ಹೌದೌದೌದು.
ನಿಮ್ಮ ಹತ್ರ ಏನ್ ಮೊಬೈಲ್ ಇರುತ್ತಾ? ಮೊಬೈಲ್ ಇದ್ರು PhonePe, Google Pay, Paytm ಏನಾದ್ರೂ ಬೇಕಲ್ಲೋ ಮಾರಾಯ.
ಇವು ಒಂದು ನಾಲ್ಕು ಐಟಮ್ ಬಂದು ನಮ್ಮ ಬಿಸ್ನೆಸ್ ಹಾಳಾಗಿ ಹೋಗೈತ್ ನೋಡು.